ಹೇರ್ ಸಿಲ್ಕಿ ಸ್ಮೂತ್, ಸಖತ್ ಹಾರ್ಡ್ ಇದೆ ನನ್ನ ಕೂದಲು, ಆ ಥರ ಎಲ್ಲ ನಿಮಗೆ ಪ್ರಾಬ್ಲಮ್ಸ್ ಇದ್ರೆ ಎಗ್ ವೈಟ್, ಮೊಟ್ಟೆಯ ಬಿಳಿ ಭಾಗ ಅಂತ ಏನ್ ಹೇಳ್ತೀವಿ ಅದನ್ನ ತಗೊಳ್ಳಿ. ನೀವು ಯಾವ ಬ್ರ್ಯಾಂಡ್ ಹೇರ್ ಆಯಿಲ್ನ ಯೂಸ್ ಮಾಡ್ತೀರೋ ಪಾರ್ಟ್ ಬೈ ಪಾರ್ಟ್ ಮಾಡ್ಬಿಟ್ಟು ಕಂಪ್ಲೀಟ್ ಆಗಿ ಅಪ್ಲೈ ಮಾಡಬೇಕು, ಮಸಾಜ್ ಮಾಡಬೇಕು. ನಿಮ್ಮ ಹೇರು ಹೆಲ್ದಿ ಆಗಿರುತ್ತೆ, ಸ್ಮೂತ್ ಮತ್ತೆ ಸಾಫ್ಟ್, ಈ ರೀತಿಯಾಗಿ ಸಿಲ್ಕಿಯಾಗಿ ಕಾಣಿಸುತ್ತೆ. ನಿಮ್ ತಲೆ ಕೂದಲು ತುಂಬಾ ಚೆನ್ನಾಗಿರ್ಬೇಕು ಅಂತಂದ್ರೆ ಪಾಲಕ್ ಸೊಪ್ಪು ಅಂತ ಏನ್ ಹೇಳ್ತೀವಿ, ಸೊಪ್ಪುಗಳು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Speed Good Health ವಿಶೇಷ ಕಾರ್ಯಕ್ರಮ. ನಾನು ಪ್ರಿಯಾ ಸೋಮೇಶ್. ಇವತ್ತಿನ ಗುಡ್ ಹೆಲ್ತ್ ಕಾರ್ಯಕ್ರಮದಲ್ಲಿ ಆಯಿಲಿ ಸ್ಕಾಲ್ಪ್ಗೆ ಏನೆಲ್ಲ ಮನೆಮದ್ದನ್ನ ಮಾಡಿದ್ರೆ ಆರಾಮಾಗಿ ಅದನ್ನ ಹೋಗಿಸ್ಕೊಳ್ಬಹುದು ಅನ್ನೋದು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎರಡು ಸಿಂಪಲ್ ಟಿಪ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದು ಬಂದು ಮೊಟ್ಟೆಯಿಂದ, ಇನ್ನೊಂದು ಬಂದು ಆಲೋವೆರಾ ಜೆಲ್ಲಿಂದ. ನೀವು ಇದರಲ್ಲಿ ಯಾವ ಟಿಪ್ಸ್ ಬೇಕಾದರೂ ಫಾಲೋ ಮಾಡಬಹುದು. ಮೊಟ್ಟೆ ಯೂಸ್ ಮಾಡಲ್ಲ, ನಾವು ನಾನ್ ವೆಜಿಟೇರಿಯನ್ ಅಲ್ಲ ಅಂತನೋರು ಆಲೋವೆರಾ ಟಿಪ್ಸ್ನ ನೀವು ಯೂಸ್ ಮಾಡಬಹುದು. ನೀವು ಮೊಟ್ಟೆ ಯೂಸ್ ಮಾಡ್ತೀನಿ ಅಂತಂದ್ರೆ ಅದು ತುಂಬ ಗುಡ್, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ, ನಿಮಗೆ ಬೇಗ ರಿಸಲ್ಟ್ ಸಿಗುತ್ತೆ. ಆಯಿಲಿ ಸ್ಕಾಲ್ಪ್ ಇದೆ, ಒಂದು ಸ್ನಾನ ಇವತ್ತು ಮಾಡಿದ್ದೀನಿ, ನೆಕ್ಸ್ಟ್ ಡೇನೆ ನನ್ನ scalp full oily oily itching ಕಡ್ತ ಶುರುವಾಗ್ತದೆ, ಡ್ಯಾಂಡ್ರಫ್ ಜಾಸ್ತಿ ಇದೆ, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇದ್ದರೆ ನಾನು ಈ ಟಿಪ್ಸ್ನ ಹೇಳ್ತೀನಿ. ಈಸಿ ಆಗಿರುತ್ತೆ, ಜೊತೆಗೆ ನಿಮ್ಮ ಹೇರ್ ಸಿಲ್ಕಿ ಸ್ಮೂತ್, ಸಖತ್ ಹಾರ್ಡ್ ಇದೆ ನನ್ನ ಕೂದಲು, ಆ ಥರ ಎಲ್ಲ ನಿಮಗೆ ಪ್ರಾಬ್ಲಮ್ಸ್ ಇದ್ದರೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ಮೊದಲನೇದು ಬಂದು ಎಗ್ ವೈಟ್, ಮೊಟ್ಟೆಯ ಬಿಳಿ ಭಾಗ ಅಂತ ಏನು ಹೇಳ್ತೀವಿ ಅದನ್ನು ತಗೊಳ್ಳಿ. ನೀವು ಪ್ರತಿದಿನ ಯಾವ ಎಣ್ಣೆನ ನೀವು ತಲೆಗೆ ಬಳಸ್ತೀರೋ ಆ ಒಂದು ಎಣ್ಣೆನ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಎಗ್ ವೈಟ್ ಮೊಟ್ಟೆಯ ಒಳಗಡೆ ಇರುವಂತಹ ಬಿಳಿ ಭಾಗ ಜೊತೆಗೆ ನೀವು ಪ್ರತಿದಿನ ಯಾವ ಎಣ್ಣೆ, ಈಗ ನಾನು ಪ್ಯಾರಾಚೂಟ್ ಯೂಸ್ ಮಾಡ್ತೀನಿ ಅಂದರೆ ಪ್ಯಾರಾಚೂಟ್, ನೀವು ಯಾವ ಬ್ರ್ಯಾಂಡ್ ಹೇರ್ ಆಯಿಲ್ನ ಯೂಸ್ ಮಾಡ್ತೀರೋ ಆ ಒಂದು ಬ್ರ್ಯಾಂಡ್ ಹೇರ್ ಆಯಿಲ್ನ ನೀವು ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೀವು ತಲೆಯಲ್ಲಿ ಯಾವುದೇ ರೀತಿ ಎಣ್ಣೆ ಇರಬಾರ್ದು. ಆಗ ನೀವು ಸ್ಕಾಲ್ಪನ್ನ ಪಾರ್ಟ್ ಬೈ ಪಾರ್ಟ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಅಪ್ಲೈ ಮಾಡಬೇಕು, ಮಸಾಜ್ ಮಾಡಬೇಕು. ಮಸಾಜ್ ಮಾಡೋಕ್ಕೂ ಫೈವ್ ಮಿನಿಟ್ಸ್ ಮುಂಚೆ ಕ್ಲೀನಾಗಿ ನಿಮ್ಮ ಕೈ ಬೆರಳುಗಳಿಂದ ಮಸಾಜ್ ಮಾಡಬೇಕು ಸ್ಕಾಲ್ಪ್ನ. ಹಾಗೆ ಕೂಮ್ ತಗೊಂಡು ಬಾಚಬೇಕು, ಬ್ಯಾಕ್ ಕೂಮ್ ಮಾಡ್ಕೋಬೇಕು. ಕೂದಲನ್ನ ಫುಲ್ ಮುಂದೆ ಹಾಕಿ ಬ್ಯಾಕ್ ಕೂಮ್ನ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡ ನಂತರ ಆ ಎಗ್ ವೈಟ್ ಹಾಗೆ ಕೊಬ್ಬರಿ ಎಣ್ಣೆ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀರೋ ಆ ಒಂದು ಮಿಶ್ರಣನ ನೀವು ಸ್ಕಾಲ್ಪಿಂದ ಕುದಿ ಕೂದಲು ತುದಿವರೆಗೂ ಕೂಡ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ one two and half three hours ನೀವು ಕಂಪಲ್ಸರಿ ಬಿಡಲೇಬೇಕು. ಇದನ್ನು ಹುಡುಗರು ಹಾಗೆ ಹುಡುಗಿರು ಇಬ್ಬರು ಕೂಡ ಫಾಲೋ ಮಾಡ್ಬೋದು, ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ ಇದರಿಂದ. ಸೊ ಟೂ ಆ್ಯಂಡ್ ಹಾಫ್ ಅಥವಾ ತ್ರೀ ಅವರ್ಸ್ ಆದಮೇಲೆ ನೀವು ನೀವು ಯಾವ ಶಾಂಪು ಪ್ರತಿದಿನ ಬಳಸ್ತೀರಾ ಆ ಶಾಂಪೂಯಿಂದ ಕ್ಲೀನಾಗಿ ಹೇರ್ ವಾಶ್ ಮಾಡ್ಕೊಂಡು ಬಂದರೆ ಸಾಕು. ನಂತರ ಯಾವುದಾದ್ರೂ ಒಂದು ಹೇರ್ ಸಿರಮ್ನ ಅಪ್ಲೈ ಮಾಡಿದರೆ ಸಾಕು, ನಿಮ್ಮ ಹೇರು ಹೆಲ್ದಿ ಆಗಿರುತ್ತೆ, ಸ್ಮೂತ್ ಮತ್ತು ಸಾಫ್ಟ್, ಈ ರೀತಿಯಾಗಿ ಸಿಲ್ಕಿಯಾಗಿ ಕಾಣಿಸುತ್ತೆ. ಅದ್ರ ಜೊತೆಗೆ ನಿಮ್ಮದು ಆಯಿಲಿ ಸ್ಕಾಲ್ಪ್ ಏನಿದೆ, ಒಂದೇ ದಿನಕ್ಕೆ ಆಯಿಲ್ ಆಗುತ್ತಲ್ಲ, ಅದು ಕಂಟ್ರೋಲಿಗೆ ಬರುತ್ತೆ. ಸೆಕೆಂಡ್ ಒನ್ ಟಿಪ್ಸ್ ಬಂದು ಆಲೋವೆರಾ ಜೆಲ್. ನೀವು ಆಲೋವೆರಾ ಜೆಲ್ ಮನೆ ಹತ್ರ ಇರೋದು ತುಂಬ ಗುಡ್. ನಾನು ಯಾವುದಾದ್ರೂ ಈಗ ಕಂಪ್ನಿಗಳದ್ದು ಮೆಡಿಕಲ್ ಸಿಗುವಂತಹ ಡಬ್ಬಗಳ ಬಗ್ಗೆ ನಾನು ಮಾತೇ ಆಡಲ್ಲ.
ಅಲೋವೆರಾ ಜೆಲ್ ಬಂದು ನಿಮಗೆ ನ್ಯಾಚುರಲ್ ಆಗಿ ಸಿಕ್ಕುತ್ತಲ್ಲ, ಅದು ನ್ಯಾಚುರಲ್ ಆಗಿ ಅಲೋವೆರಾನ ಕಟ್ ಮಾಡ್ಕೊಂಡು ಬಂದು ಒಂದು ಫಿಫ್ಟೀನ್ ಮಿನಿಟ್ಸ್ ಇಟ್ಟರೆ ಅದರಲ್ಲಿ ಎಲ್ಲೋ ಭಾಗ ಕಂಪ್ಲೀಟಾಗಿ ಇಳ್ದಿರುತ್ತೆ, ಅದರಲ್ಲಿ ಬೇಡವಾಗಿರುವಂತಹ ಅಂಶ. ನಂತರ ಸೈಡ್ ತೆಗೆದು ಅಲೋವೆರಾ ಜೆಲ್ ಒಳಗಡೆ ಆ ತಿರುಳು ಏನಿರುತ್ತೆ ಅದನ್ನು ತೆಗೆದು ಮಿಕ್ಸಿ ಜಾರಲ್ಲಿ ಹಾಕೊಂಡು ಕ್ಲೀನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಆದಮೇಲೆ ಡೈರೆಕ್ಟಾಗೂ ಅದನ್ನು ಅಪ್ಲೈ ಮಾಡ್ಬೋದು, ಇಲ್ಲ ಅಂತಂದರೆ ಅದಕ್ಕೆ ಸ್ವಲ್ಪ ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡಿ ಸ್ಕಾಲ್ಪಿಂದ ಕೂದಲು ತುದಿವರೆಗೂ ಅಪ್ಲೈ ಮಾಡಿ ಒಂದು ಟೂ ಟು ತ್ರೀ ಅವರ್ಸ್ ನಿಮಗೆ ಅದು ಡ್ರೈ ಅನ್ನಿಸ್ಬೇಕು, ಸ್ಕಾಲ್ಪ್ ಎಲ್ಲ ಮುಟ್ಟಿದಾಗ ಒಣಗಿದೆ ಅಂತ ಅನ್ನಿಸ್ಬೇಕು. ಆನಂತರ ನೀವು ಹೇರ್ ವಾಶ್ ಉಗುರು ಬೆಚ್ಚಗಿರೋ ನೀರಲ್ಲಿ ನೀವು ಪ್ರತಿದಿನ ಯಾವ ಶ್ಯಾಂಪೂನ ಬಳಸ್ತೀರೋ ಆ ಶ್ಯಾಂಪೂ ಅಲ್ಲಿ ನೀವು ಹೇರ್ ವಾಶ್ ಮಾಡ್ಕೊಂಡು ಬಂದರೆ ಸಾಕು, ನಿಮ್ಮ ಸ್ಕಾಲ್ಪಲ್ಲಿರುವಂತಹ ಆಯಿಲಿನೆಸ್ ಕಡಿಮೆ ಆಗುತ್ತೆ, ಕ್ಲೀನ್ ಆಗುತ್ತೆ, ನಿಮ್ಮ ಸ್ಕಾಲ್ಪು ಕ್ಲೀನ್ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮ hair silky smooth, hair fall ಕಂಟ್ರೋಲಿಗೆ ಬರೋದಾಗಿರಬಹುದು, dandruff ಕಡಿಮೆ ಆಗೋದಾಗಿರಬಹುದು, ಸ್ಕಾಲ್ಪಲ್ಲಿ ಹಿಚ್ಚಿಂಗ್ ಆಗಿರಬಹುದು, ಇದೆಲ್ಲ ನಿಮಗೆ ಕಂಟ್ರೋಲಿಗೆ ಬರುತ್ತೆ. ಅದ್ರ ಜೊತೆಗೆ ಪ್ರತಿದಿನ ಚೆನ್ನಾಗಿ ನೀರು ಕುಡಿಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ತಲೆ ಕೂದಲು ತುಂಬ ಚೆನ್ನಾಗಿರಬೇಕು ಅಂತಂದರೆ ಒಂದಷ್ಟು ವಿಟಮಿನ್ಗಳು ಬೇಕಾಗುತ್ತೆ. ವಿಟಮಿನ್ ಡಿ, ವಿಟಮಿನ್ ಬಿ ಇದೆಲ್ಲ ತುಂಬ ಬೇಕಾಗುತ್ತೆ. ಈ ನಮಗೆ ಪಾಲಕ್ ಸೊಪ್ಪು ಅಂತ ಏನು ಹೇಳ್ತೀವಿ, ಸೊಪ್ಪುಗಳು, ಸೊಪ್ಪುಗಳನ್ನ ಜಾಸ್ತಿ ತಿನ್ನೋದಾಗಿರಬಹುದು, ತರಕಾರಿಗಳನ್ನ ಜಾಸ್ತಿ ತಿನ್ನೋದಾಗಿರಬಹುದು, ಫ್ರೂಟ್ಸ್ನ ತಿನ್ನೋದಾಗಿರಬಹುದು, ಜಂಕ್ ಫುಡ್ನ ಅವಾಯ್ಡ್ ಮಾಡೋದಾಗಿರಬಹುದು, ಆಯಿಲಿ ಫುಡ್ನ ಕಂಟ್ರೋಲ್ ಮಾಡೋದಾಗಿರಬಹುದು, ರಾತ್ರಿ ಹೊತ್ತು ನಿಮ್ಮ ಸ್ಕ ನಿಮ್ಮ ತಲೆ ಕೂದಲನ್ನ ಕ್ಲೀನಾಗಿ ಬಾಚಿ ಮಲ್ಕೊಳ್ಳೋದಾಗಿರಬಹುದು. ಜೊತೆಗೆ ನೀವು ಪಿಲ್ಲೋ ಕವರ್ಸ್ನ ಕೆಲವರು ತಿಂಗ್ಳಾನ್ಗಟ್ಲೆ ವರ್ಷಾನ್ಗಟ್ಲೆ ಆದರೂ ಪಿಲ್ಲೋ ಕವರ್ಸ್ ಚೇಂಜ್ ಮಾಡಲ್ಲ. ಇದು ತುಂಬ ಬ್ಯಾಡ್ ಹ್ಯಾಬಿಟ್ ಅಂತ ಹೇಳ್ತೀನಿ. ಪಿಲ್ಲೋ ಕವರ್ಸ್ ಕೂಡ ಸಮ್ಟೈಮ್ಸ್ ನೀವು ಸ್ಕಾಲ್ಪ್ ಆಯಿಲ್ ಆದಾಗ ಅಥವಾ ನೀವು ಸ್ಕಾಲ್ಪಿಗೆ ಆಯಿಲ್ನ ಅಪ್ಲೈ ಮಾಡಿದಾಗ ಪಿಲ್ಲೋ ಕವರ್ಸ್ ಮೇಲೆ ಹಾಗೆ ಕೆಲವ್ರು ಮಲಗ್ತಾರೆ. ಸೊ ನೆಕ್ಸ್ಟ್ ಡೇ ನೀವು ಹೇರ್ ವಾಶ್ ಮಾಡಿ ಆದಮೇಲೂ ಕೂಡ ಅದೇ ಪಿಲ್ಲೋ ಕವರ್ ಮೇಲೆ ಮಲಗಿದಾಗ ಸ್ಕಾಲ್ಪ್ ಇನ್ನೂ ಆಯಿಲ್ ಆಗುತ್ತೆ, ಹೇರೆಲ್ಲ ಫುಲ್ ಆಯಿಲ್ ಆಯಿಲ್ ಈ ಥರ ಕಾಣಿಸುತ್ತೆ. ನಿಮಗೆ ಆ ಥರ ಕಾಣಿಸ್ಬಾರ್ದು ಅಂತಂದರೆ ಈ ಎರಡು ಟಿಪ್ಸಲ್ಲಿ ನೀವು ಯಾವುದನ್ನಾದ್ರೂ ಒಂದನ್ನ ಫಾಲೋ ಮಾಡ್ತಾ ಬನ್ನಿ, ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದ್ರ ಜೊತೆಗೆ ನಾನು ಆಗಲೇ ಹೇಳ್ದಂಗೆ ವಿಟಮಿನ್ಸ್ ಇರುವಂತಹ ಫುಡ್, ಮನೇಲಿ ಮಾಡಿರುವಂತಹ ಫುಡ್ ಜಾಸ್ತಿ ತಿನ್ನಿ, ಹೊರಗಡೆ ಫುಡ್ನ ಅವಾಯ್ಡ್ ಮಾಡಿ. ಪ್ರತಿದಿನ ಸ್ವಲ್ಪ ಹೆಸರು ಕಾಳನ್ನ ನೆನೆ ಹಾಕಿ ಮೊಳಕೆ ಬರೆಸ್ಕೊಂಡು ಕಾಳುಗಳನ್ನ ತಿನ್ನಿ. ಇದೆಲ್ಲ ಮಾಡೋದ್ರಿಂದ ನಿಮ್ಮ ಸ್ಕಿನ್, ಹೇರ್, ಹೆಲ್ತ್ ಎಲ್ಲನೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ನಾನು ಮುಗಿಸ್ತಾ ಇದ್ದೀನಿ. ನಿಮಗೆ ಯಾವುದಾದ್ರೂ skin, hair, body related, health related ಏನಾದರೂ ಬೇಕು ಅಂತಂದರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಖಂಡಿತವಾಗಿ ಅದ್ರ ಮೇಲೆ ನಾನು ವೀಡಿಯೋನ ಮಾಡ್ತೀನಿ. ಇದೆಲ್ಲ ಟಿಪ್ಸ್ನ ನಾನು ಫಾಲೋ ಮಾಡ್ತೀನಿ, ಹಾಗಾಗಿ ಗುಡ್ ರಿಸಲ್ಟ್ ಸಿಕ್ಕಿರೋದ್ರಿಂದ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Speed Good Health.